ಹಾಯ್ ಫ್ರೆಂಡ್ಸ್, BhaShaM Loka ಕ್ಕೆ ಸ್ವಾಗತ. ನೋಡಿ, ನಾನಿವತ್ತು ಹುರುಳಿಕಾಳಿನ ಚಟ್ನಿ ಮಾಡ್ತಾ ಇದ್ದೇನೆ. ಹುರುಳಿಕಾಳು ಅಂದರೆ ಕುಡು ಅಂತ ಕೂಡ ಹೇಳ್ತಾರೆ ಅದಕ್ಕೆ. ಅದರ ಚಟ್ನಿ ಮಾಡ್ತಾ ಇದ್ದೇನೆ. ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಹುರುಳಿಕಾಳನ್ನು ನಾವು ಆವಾಗವಾಗ ಯೂಸ್ ಮಾಡಿಕೊಂಡಿದ್ದರೆ ಒಳ್ಳೆಯದು. ಅದು ಕಲ್ಲಿನಲ್ಲಿ ಕಡ್ದು ಚಟ್ನಿ ಮಾಡಿದ್ರಂತೂ ತುಂಬ ರುಚಿಯಾಗಿರ್ತದೆ. ಹಾಗಾದರೆ ಈ ಚಟ್ನಿ ಹೇಗೆ ಮಾಡುವುದು ಅಂತ ನೋಡಿಕೊಂಡು ಬರುವ.
ಈಗ ನೋಡಿ, ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟುಕೊಂಡಿದ್ದೇನೆ. ಪಾತ್ರೆ ಸ್ವಲ್ಪ ಬಿಸಿ ಆಗಲಿ. ಈಗ ನೋಡಿ, ಅದರಲ್ಲಿ ಒಂದು ಮುಚ್ಚಳ ಹುರುಳಿಯನ್ನು ತಗೊಳ್ತೇನೆ. ಅದನ್ನು ಎಣ್ಣೆ ಹಾಕದೆ ಚೆನ್ನಾಗಿ ಹುರಿದುಕೊಳ್ಬೇಕು. ಅದು ರೌಂಡ್ ರೌಂಡ್ ಆಗ್ತದೆ, ಹಾಗೆ ಪರಿಮಳ ಕೂಡ ಬರ್ತದೆ. ಅಲ್ಲಿಯವರೆಗೆ ಚೆನ್ನಾಗಿ ಹುರಿದುಕೊಳ್ಬೇಕು. ಈಗ ನೋಡಿ, ರೌಂಡ್ ರೌಂಡ್ ಆಗ್ತಾ ಇದೆ, ಹಾಗೆ ಶಬ್ದ ಕೂಡ ಬರ್ತಾ ಉಂಟು. ಇದಾಗಿದೆ, ಈಗ ಸಾಕು. ನಾನೊಂದು ಬಟ್ಲಿಗೆ ತಕ್ಕೊಳ್ತೇನೆ. ಈಗ ಅದೇ ಬಾಣಲೆಗೆ 2 ಸ್ಪೂನ್ ಎಣ್ಣೆ ಹಾಕ್ತೇನೆ. 4 ಮೆಣಸನ್ನು ಹಾಕಿಕೊಳ್ತಾ ಇದ್ದೇನೆ, ಒಣ ಮೆಣಸು. ನೀವು ಮೆಣಸು ಬೇಕಾದರೆ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು. ಹುರಿಬೇಕು ಅದನ್ನೀಗ ಚೆನ್ನಾಗಿ. ಈಗ ಮೆಣಸು ಕೂಡ ಆಗಿದೆ, ಅದನ್ನು ಕೂಡ ಅದೇ ಬಟ್ಲಿಗೆ ತೆಗೆದಿಡ್ತಾ ಇದ್ದೇನೆ. ಈಗ ಈರುಳ್ಳಿ, ಒಂದು ಸಣ್ಣ ಈರುಳ್ಳಿ ಈ ರೀತಿ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ಎಷ್ಟು ಹುರುಳಿ ತಗೊಂಡಿದ್ದೀವೋ ಅಷ್ಟೇ ಕಾಯಿ ತುರಿಯನ್ನು ಕೂಡ ಇದಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಫ್ರೈ ಮಾಡಬೇಕು ಚೆನ್ನಾಗಿ.
ಈರುಳ್ಳಿಯ ಬದಲಾಗಿ ಒಂದು 4ರಿಂದ 5 ಬೆಳ್ಳುಳ್ಳಿ ಕಾಳುಗಳನ್ನು ಕೂಡ ಹಾಕಿ ಹುರಿದು ಮಾಡ್ಬೋದಾಯ್ತು. ಈ ಚಟ್ನಿ ತುಂಬ ರುಚಿಯಾಗಿರ್ತದೆ ಅದು ಕೂಡ.
ಫ್ರೈ ಮಾಡ್ತಾ ಇರುವಾಗಲೇ ಅದಕ್ಕೆ ಹುಳಿ ನೋಡಿ, ನಾನಿಷ್ಟು ಹುಳಿ ಹಾಕ್ತಾ ಇದ್ದೇನೆ. 1 ಸ್ಪೂನ್ ಉಪ್ಪು. ಸ್ವಲ್ಪ ಫ್ರೈ ಮಾಡಬೇಕು ಹೀಗೆ. ಸಾಧಾರಣ ಫ್ರೈ ಆದರೆ ಸಾಕು. ನೋಡಿ, ಈಗ ಇದಾಗಿದೆ. ಸ್ಟವನ್ನು ಆಫ್ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಕೂಡ ಇದೇ ಬಟ್ಲಿಗೆ ಹಾಕಿಕೊಳ್ತಾ ಇದ್ದೇನೆ.
ಇದಕ್ಕೆ ಈಗ ಬೇಕಾಗಿರುವಂಥದ್ದೆಲ್ಲ ಆಯಿತು. ಇನ್ನು ತರಿ ತರಿಯಾಗಿ ಇದನ್ನು ರುಬ್ಬಬೇಕು. ಫಸ್ಟ್ ತೊಳೆದುಕೊಳ್ತಾ ಇದ್ದೇನೆ.
ಮಿಕ್ಸಿಯಲ್ಲಿ ಕಡ್ದು ಕೂಡ ಈ ಚಟ್ನಿಯನ್ನು ಮಾಡಿಕೊಳ್ಬೋದು.
ಇದನ್ನೆಲ್ಲ ಇದಕ್ಕೆ ಹಾಕಿ ರುಬ್ಬಿಕೊಳ್ಬೇಕೀಗ. ನೀರು ಹಾಕಿ ಕೂಡ ಗಟ್ಟಿ ಬೇಕಾದವರು ಗಟ್ಟಿ ರುಬ್ಬಿಕೊಳ್ಬೋದು.
ಇದಕ್ಕೆ ನೀರು ಬೇಕಾಗ್ತದೆ. ಅಂದರೆ ನಾನೊಂದು ಅರ್ಧ ಮುಕ್ಕಾಲು ಗ್ಲಾಸ್ ನೀರು ಹಾಕಿದ್ದೇನೆ. ಅಂದರೆ ಕುಡು ಸ್ವಲ್ಪ ಒಣ ಒಣ ಇರ್ತದಲ್ಲ, ಹಾಗಾಗಿ ನೀರು ಬೇಕಾಗ್ತದೆ. ಸ್ವಲ್ಪ ಹಾಗೆ ರುಬ್ಬಿ ಆಮೇಲೆ ನೀರನ್ನು ಹಾಕಿ ರುಬ್ಬಬೇಕು. ಆವಾಗ ನಮಗೆ ಸ್ವಲ್ಪ ಸುಲಭ ಆಗ್ತದೆ ಅಂತ. ಈಗ ನೋಡಿ ನೀರು ಹಾಕಿ ರುಬ್ತಾ ಇರುವುದು. ಒಳ್ಳೆ ಟೈಮ್ ಪಾಸ್ ಆಯಿತಾ, ಒಳ್ಳೆ ಟೈಮ್ ಪಾಸ್ ಕೂಡ ಆಗ್ತದೆ, ಒಳ್ಳೆ ವ್ಯಾಯಾಮ ಕೂಡ ಆಗ್ತದೆ, ಒಳ್ಳೆ ನಮಗೆ ಕೆಳಗೆ ಕೂತಾಗೆ ಕೂಡ ಆಗ್ತದೆ. ಹಾಗೆ ತುಂಬ ಖುಷಿ ಆಗ್ತದೆ ನನಗೆ ರುಬ್ಬುದಂದರೆ. ಒಂದು ಕಾಲು ಗಂಟೆ ರುಬ್ಬಿರ್ಬೋದು ನಾನು. ನೋಡಿ ಈ ರೀತಿಯಾಗಿದೆ ಈಗ.
ಹಾಕಿದ್ದು ತೆಗೆದುಕೊಳ್ತಾ ಇದ್ದೇನೆ.
ಕಲ್ಲು ತೊಳೆದ ನೀರನ್ನು ಬೇಕಾದರೆ ಚಟ್ನಿಗೆ ಹಾಕಿಕೊಳ್ಬೋದು, ಸ್ವಲ್ಪ ನೀರೇನಾದರೂ. ತುಂಬ ಹಾಕಿದರೆ ಒಳ್ಳೆಯದಾಗೋದಿಲ್ಲ. ಒಂದು 2 ಅಥವಾ 3 ಸಲ ಕಲ್ಲನ್ನು ಚೆನ್ನಾಗಿ ತೊಳಿಬೇಕಾಗ್ತದೆ, ಮತ್ತು ಒಣಗಿಸಿ ಇಡಬೇಕು.
ಚಟ್ನಿ ರೆಡಿಯಾಗಿದೆ ಅಲ್ವಾ? ಅದಕ್ಕೆ ಈಗ ಒಗ್ಗರಣೆ ರೆಡಿ ಮಾಡಿಕೊಳ್ಳುವ.
ಎಣ್ಣೆ, ಸಾಸಿವೆ ಹಾಕ್ತಾ ಇದ್ದೇನೆ.
ಮತ್ತು ಒಗ್ಗರಣೆ ಕರಿಬೇವಿನ ಸೊಪ್ಪು ಇಂಗೆಲ್ಲ ಬೇಕಾದವರು ಹಾಕಿಕೊಳ್ಬೋದು ಆಯಿತಾ. ಆದರೆ ಕುಡುವಿನ ಚಟ್ನಿಗೆ ಅದರದೇ ಆದ ಒಂದು ಪರಿಮಳ ಇರ್ತದೆ, ಅದುವೇ ಟೇಸ್ಟಾಗಿರ್ತದೆ. ನಾವು ಸಣ್ಣದಿರುವಾಗ ಕುಡುವಿನ ಚಟ್ನಿ ಗಂಜಿಯ ಜೊತೆಗೆ ಇರ್ತಿತ್ತು ಬೆಳಿಗ್ಗೆ, ಒಮ್ಮೊಮ್ಮೆ ಅಪರೂಪಕ್ಕೊಮ್ಮೆ ತುಂಬ ರುಚಿ ಆಗ್ತಿತ್ತು ಅದು.
ನೋಡಿ, ಕುಡುವಿನ ಚಟ್ನಿ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನ ಜೊತೆಗೆ ಚಟ್ನಿ, ತೆಂಗಿನೆಣ್ಣೆ ಹಾಕಿ ತುಪ್ಪ ಕೂಡ ಹಾಕಿಕೊಳ್ಬೋದು. ಕಲಸಿ ತಿಂತ ಇದ್ದರೆ ಉಂಟಲ್ಲ.
ನೋಡಿದ್ರಲ್ಲ ಚಟ್ನಿ ನಿಮಗೆ ಹೇಗನಿಸ್ತು? ನೀವು ಕೂಡ ಒಮ್ಮೆ ಮಾಡಿ ನೋಡಿ, ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ನಮಸ್ಕಾರಗಳು.